ನಾಡಿನ ಸಮಸ್ತ ಜನತೆಗೂ ಮತ್ತು ಭಾರತ ದೇಶದ ಎಲ್ಲರಿಗೂ ಈ ದಸರಾ ಹಬ್ಬದ ಮತ್ತು ವಿಜಯದಶಮಿಯ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಬಯಸ್ತೀನಿ. ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನಾನು ನಮ್ಮ ಪರವಾಗಿ ಆಶಿಸ್ತಾ, ಎಲ್ಲರಲ್ಲೂ ನಾನು ಮನವಿ ಮಾಡೋದೇನೆಂದರೆ, ಸಾರ್ವಜನಿಕರು ನಂದಿನಿ ಉತ್ಪನ್ನಗಳನ್ನು ಬಳಸಿ ನಂದಿನಿಯನ್ನು ಪ್ರೋತ್ಸಾಹಿಸಿ ಅಂತ ನಾನು ಎಲ್ಲರೂ ಕೇಳ್ಕೊಳ್ತೀನಿ.
ಸರ್, ಕಳೆದ ಬಾರಿಗೂ ಈ ಬಾರಿಗೂ ಯಾವ ಥರ ತಮ್ಮಲ್ಲಿ ಮಾರ್ಕೆಟಿಂಗ್ ಇಂಪ್ರೂವ್ ಆಗಿದೆ ಸರ್?
ಈ ಸರಿ ಕಳೆದ ಸಾರಿ ನಾವು ಗರಿಷ್ಠ ಮಟ್ಟದ ಸ್ವೀಟ್ ಸೇಲನ್ನು ನಾವು ಮಾಡಿದ್ವಿ. ಕಳೆದ ಸಾರಿ ನಾವು 400 ಮೆಟ್ರಿಕ್ ಟನ್ ಸ್ವೀಟ್ಸನ್ನು ಮಾಡಿದ್ವಿ. ಈ ಸಾರಿ ಒಂದು 800 ಮೆಟ್ರಿಕ್ ಟನ್ನಷ್ಟು ಸ್ವೀಟ್ ಟಾರ್ಗೆಟನ್ನು ನಾವು ಇಟ್ಕೊಂಡಿದ್ದೀವಿ. ಬಹುಶಃ ನಾವು ಅದನ್ನು ಅಚೀವ್ ಆಗ್ತೀವಿ ಅಂತ ನಮಗೆ ಭರವಸೆ ಇದೆ.
ಎಷ್ಟು ಪರ್ಸೆಂಟೇಜ್ ಅಟ್ಲೀಸ್ಟ್ ಇವಾಗ ಅಚೀವ್ ಆಗಿದೆ ಸರ್?
ಆಲ್ಮೋಸ್ಟು 100% ಆಗುತ್ತೆ. ನಮ್ಮ ಕಳೆದ ಸಾರಿಗಿನ ಈ ಸಾರಿ ಗ್ರೋತ್ ತೊಗೊಂಡು 100% ಗ್ರೋತ್ ಆಗುತ್ತೆ.
ಬೇರೆ ಏನೆಲ್ಲ ವಿಶೇಷತೆ ಈ ಸಲ ಏನಾದರೂ ಲಾಂಚ್ ಮಾಡಿದ್ದೀರಾ ಸರ್?
ಇಲ್ಲ, ಆಲ್ರೆಡಿ ನಾವು 2-3 ಪ್ರಾಡಕ್ಟ್ಸನ್ನು ಈಗ ಆಲ್ರೆಡಿ ಲಾಂಚ್ ಮಾಡಿ ನಾವು ಮಾರ್ಕೆಟಲ್ಲಿ ಆಲ್ರೆಡಿ ಇದೆ, ಅವೈಲೇಬಲ್ ಇದೆ ನಮ್ಮಲ್ಲಿ. ಅದರಲ್ಲಿ ವೇ ಬೇಸ್ಡ್ ಡ್ರಿಂಕು ನಮ್ಮದು ಇದೆ, ಅದನ್ನು ಕೂಡ ನಾವು ಆಲ್ರೆಡಿ ಬಿಟ್ಟಿದ್ದೀವಿ, ಸ್ಪ್ಲ್ಯಾಶ್ ಅಂತ. ಜೊತೆಗೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತ, ವೇ ಬೇಸ್ಡ್ ಕಾರ್ಬೋನೇಟೆಡ್ ಡ್ರಿಂಕ್ ಅಂತ ಬೌನ್ಸ್ ಅನ್ನೋ ಬ್ರ್ಯಾಂಡ್ನಲ್ಲಿ ಜೀರಾ ಮತ್ತು ಲೆಮನ್ನು ಮತ್ತು ಆರೆಂಜ್ ಫ್ಲೇವರ್, 3 ಫ್ಲೇವರ್ನು ನಾವೀಗಾಗಲೇ ಮಾರ್ಕೆಟಲ್ಲಿ ಬಿಟ್ಟಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಕೂಡ ಇದೆ ಅದಕ್ಕೆ. ಸೊ ಜೊತೆಗೆ ಈಗ ಶಾರ್ಟ್ಲಿ ನಾವು ದೋಸಾ ಬ್ಯಾಟರ್ನು ಕೂಡ ನಾವು ಲಾಂಚ್ ಮಾಡ್ತಾಯಿದ್ದೀವಿ very shortly. So dosa batter ಒಂದು ಸರಿ ಲಾಂಚ್ ಆದಮೇಲೆ ಮತ್ತೆ ಒಂದು ಈ ಸೀಸನ್ ಸ್ಟಾರ್ಟ್ ಆಗುತ್ತೆ ಐಸ್ ಕ್ರೀಮ್ಸ್ದು, ಒಂದು 20 varieties of new variants ice ಕ್ರೀಮ್ಸನ್ನು ನಾವು ಲಾಂಚ್ ಮಾಡಬೇಕಂತ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದೀವಿ.
ಮತ್ತು ಇನ್ನೊಂದು ಸಂತೋಷದ ವಿಷಯ, ತಿರುಪತಿಗೂ ಸಹ ನಂದಿನಿ ತುಪ್ಪನ ಬಳಸೋಕ್ಕೆ ಎಲ್ಲರೂ ಹೇಳಿ ಅದ್ರ ಬಗ್ಗೆ ತಾವು.
ನಂದಿನಿ ಮತ್ತೆ.
ಅದೇ ಈ ಸಾರಿ ನಮಗೆ ಒಂದು ಅವಕಾಶ ಒದಗಿ ಬಂದಿದೆ. ಸೊ TTD ಅವರಿಗೆ ನಾನು ಧನ್ಯವಾದ ಅಂತ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದರೆ ಅವರು ನಮಗೆ ಸ್ವಾಮಿಯ ಲಡ್ಡು ಪ್ರಸಾದಕ್ಕೆ ನಮ್ಮ ತುಪ್ಪವನ್ನು ತೆಗೆದುಕೊಳ್ಳಿಕ್ಕೆ ಅವರು ಆದೇಶವನ್ನು ಕೊಟ್ಟು ತೆಗೆದುಕೊಳ್ತಾ ಇದ್ದಾರೆ. ಈಗ ಮೊದಲನೇದಾಗಿ ನಮಗೆ 350 ಮೆಟ್ರಿಕ್ ಟನ್ಗೆ ಡಿಮ್ಯಾಂಡನ್ನು ಕೊಟ್ಟಿದ್ದರು. ಅದಾದಮೇಲೆ ಮತ್ತೆ 250 ಮೆಟ್ರಿಕ್ ಟನ್ ಎಕ್ಸ್ಟ್ರಾ ಬೇಕಂತ ನಮಗೆ ಕೇಳಿದ್ದಾರೆ. ಒಟ್ಟು 600 ಮೆಟ್ರಿಕ್ ಟನ್ನಷ್ಟು ತುಪ್ಪವನ್ನು ಅವ್ರ ಡಿಮ್ಯಾಂಡು ನಮಗೆ ಕಳಿಸಿದ್ದಾರೆ. ಬಟ್ ಅಷ್ಟನ್ನು ನಾವು ಸಪ್ಲೈ ಮಾಡ್ತಾಯಿದ್ದೀವಿ ಅವ್ರಿಗೆ.
ಇದೇ ಶುಭ ಸಂದರ್ಭದಲ್ಲಿ ಗ್ರಾಹಕರಿಗೆ ತಾವೇನಾದ್ರು ಹೇಳೋಕ್ಕೆ ಇಷ್ಟಪಟ್ಟರೆ?
ಈಗ ಈ ಸಾರಿ ನಾವು ದಸರಾ ಹಬ್ಬದ ಸಂದರ್ಭದಲ್ಲಿ ಸ್ವೀಟ್ ಸೇಲ್ಸನ್ನು ನಾವು ಪ್ರಮುಖವಾಗಿ ತೆಗೆದುಕೊಂಡಿದ್ದೀವಿ. ಈ ಸರಿ ಕಸ್ಟಮೈಸ್ ಮಾಡಿ ಸ್ವೀಟ್ಸನ್ನು ಕೊಡ್ತಾಯಿದ್ದೀವಿ. ಅಂದರೆ ನಾವು ಇದ್ದಂಥ ಸ್ವೀಟನ್ನೇ ತೊಗೊಳ್ಬೇಕಂತ ನಾವೇನು ನಿಮ್ಮಲ್ಲೇ ಕೇಳ್ತಾರೆ, ನೀವು ಯಾವ ಥರ ಕಸ್ಟಮೈಸೇಷನ್ ಬೇಕಂತ ಕೇಳ್ತೀರಿ ಅದೇ ಪ್ರಕಾರವಾಗಿ ನಾವು ಮಾಡ್ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಸರಿ. ಸೊ ಹಾಗಾಗಿ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸ್ವೀಟ್ಸನ್ನು ತೆಗೆದುಕೊಂಡು ನಂದಿನಿಯನ್ನು ಪ್ರೋತ್ಸಾಹಿಸಿ ಅಂತ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೀನಿ. ಎಲ್ಲ ರೈತ ಬಾಂಧವರಿಗೂ ಮತ್ತು ಹೈನುಗಾರರಿಗೂ ನಾನು ದಸರಾ ಮತ್ತು ವಿಜಯದಶಮಿಯ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ.